Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಈಗ ಮುಖ್ಯವಾಗಿ ಈ ಚಿತ್ರದ ಡೈರೆಕ್ಟರ್, ಯಾಕಂದ್ರೆ ಇದು ಅವರ ಅತಿ ದೊಡ್ಡ ಕನಸು ಸರ್. ಅದೆಷ್ಟೋ ರಾತ್ರಿಗಳು ಹಗಲುಗಳು ನಿದ್ದೆ ಇಲ್ಲದೆ ಇಡೀ ನಿಮ್ಮ ಜೀವನದ ಅಷ್ಟು ಕನಸುಗಳನ್ನ ಒಂದು ಗಂಟು ಮಾಡಿ ಕಟ್ಟಿದಂಥ ಫಾರ್ಟಿ ಫೈವ್ ಚಿತ್ರದ ಟ್ರೈಲರ್, ಆ ಕೂಸು ಇವತ್ತು ಜನ್ಮ ಪಡೆದಿದೆ. ಹೇಗನ್ಸ್ತಾ ಇದೆ ಸರ್ ಈ ಕ್ಷಣ?
ಭಾಳ ಖುಷಿ ಆಗ್ತಿದೆ ಮೇಡಮ್, ತುಂಬ ಎಮೋಷ್ನಲ್ ಆಗಿದೆ ಖಂಡಿತವಾಗ್ಲೂ. ನಾನು ಹೇಳ್ದಂಗೆ ನಾನೊಬ್ಬ ಅಭಿಮಾನಿಯಾಗಿ ಈ ಡೈರೆಕ್ಷನ್ ಮಾಡಿರೋದು. ಉಪ್ಪಿ ಸರ್ ಅಭಿಮಾನಿ, ಶಿವಣ್ಣ ಅವ್ರ ಅಭಿಮಾನಿ, ರಾಜ್ ಸರ್ ಅಭಿಮಾನಿ ಆಗಿ ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ದೀನಿ. ಸೊ ಅಭಿಮಾನಿಗಳಿಗೆ ಏನೇನು ಬೇಕು ಎಲ್ಲವೂ ಈ ಸಿನಿಮಾದಲ್ಲಿ ತುಂಬಿಸಿ ಇಟ್ಟಿದ್ದೀನಿ. ಅವ್ರು ಖುಷಿಯಾಗಿ ಫಿಲ್ಮ್ ನೋಡಲಿ. ಈ ಟೇ ಈ ಟ್ರೇಲರಲ್ಲೇ ಆಲ್ಮೋಸ್ಟ್ ಅವ್ರಿಗೆ ಗೊತ್ತಾಗಿರುತ್ತೆ ಯಾವ ಯಾವ ಥರ ವಿಷಯ ಇರುತ್ತೆ ಅಂತ. ಅವರೆಲ್ಲ ಸಿನಿಮಾ ನೋಡಿ ಆಶೀರ್ವಾದ ಮಾಡೋರ್ಗು December twenty fifth I will be waiting for their report madam.
ಈಗ ಈಗ ಮುಖ್ಯವಾಗಿ ಈ ಚಿತ್ರದ ಡೈರೆಕ್ಟರ್, ಯಾಕಂದ್ರೆ ಇದು ಅವರ ಅತಿ ದೊಡ್ಡ ಕನಸು ಸರ್. ಅದೆಷ್ಟೋ ರಾತ್ರಿಗಳು ಹಗಲುಗಳು ನಿದ್ದೆ ಇಲ್ಲದೆ ಇಡೀ ನಿಮ್ಮ ಜೀವನದ ಅಷ್ಟು ಕನಸುಗಳನ್ನ ಒಂದು ಗಂಟು ಮಾಡಿ ಕಟ್ಟಿದಂಥ ಫಾರ್ಟಿ ಫೈವ್ ಚಿತ್ರದ ಟ್ರೈಲರ್, ಆ ಕೂಸು ಇವತ್ತು ಜನ್ಮ ಪಡೆದಿದೆ. ಹೇಗನ್ಸ್ತಾ ಇದೆ ಸರ್ ಈ ಕ್ಷಣ?
ಭಾಳ ಖುಷಿ ಆಗ್ತಿದೆ ಮೇಡಮ್, ತುಂಬ ಎಮೋಷ್ನಲ್ ಆಗಿದೆ ಖಂಡಿತವಾಗ್ಲೂ. ನಾನು ಹೇಳ್ದಂಗೆ ನಾನೊಬ್ಬ ಅಭಿಮಾನಿಯಾಗಿ ಈ ಡೈರೆಕ್ಷನ್ ಮಾಡಿರೋದು. ಉಪ್ಪಿ ಸರ್ ಅಭಿಮಾನಿ, ಶಿವಣ್ಣ ಅವ್ರ ಅಭಿಮಾನಿ, ರಾಜ್ ಸರ್ ಅಭಿಮಾನಿ ಆಗಿ ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ದೀನಿ. ಸೊ ಅಭಿಮಾನಿಗಳಿಗೆ ಏನೇನು ಬೇಕು ಎಲ್ಲವೂ ಈ ಸಿನಿಮಾದಲ್ಲಿ ತುಂಬಿಸಿ ಇಟ್ಟಿದ್ದೀನಿ. ಅವ್ರು ಖುಷಿಯಾಗಿ ಫಿಲ್ಮ್ ನೋಡಲಿ. ಈ ಟೇ ಈ ಟ್ರೇಲರಲ್ಲೇ ಆಲ್ಮೋಸ್ಟ್ ಅವ್ರಿಗೆ ಗೊತ್ತಾಗಿರುತ್ತೆ ಯಾವ ಯಾವ ಥರ ವಿಷಯ ಇರುತ್ತೆ ಅಂತ. ಅವರೆಲ್ಲ ಸಿನಿಮಾ ನೋಡಿ ಆಶೀರ್ವಾದ ಮಾಡೋರ್ಗು December twenty fifth I will be waiting for their report madam.
ಈಗ.